ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸೊಪ್ಪು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಕಪ್ ತೊಗರಿಬೇಳೆ, ಇದು ಒಂದು ನಮ್ಮ ಬಾಲ್ಕನಿಯಲ್ಲೇ ಬೆಳೆದಂಥ ಒಂದೆಲಗ ಸೊಪ್ಪು, ದಂಟು ಸೊಪ್ಪು, ಕಿರಿಕ್ ಕಿರಿಕ್ಸಾಲಿ ಸೊಪ್ಪು, ಮೂರು ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಟೊಮಾಟೊ ಒಂದು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸೊಪ್ಪು ಸಾರು ಖಾರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಈರುಳ್ಳಿ, ಬೆಳ್ಳುಳ್ಳಿ. ಈಗ ಯಾವ ರೀತಿ ಮಾಡೋದಂತ ನೋಡೋಣ. ಈಗ ಇದಕ್ಕೆ ಎಲ್ಲ ರೀತಿ ಸೊಪ್ಪು ಆ್ಯಡ್ ಹಾಕ್ತಾಯಿದ್ದೀನಿ ಕುಕ್ಕರಲ್ಲಿ. ಟೊಮಾಟೊ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ಈಗ ಇದನ್ನು ವಿಜಲ್ ಬರೋವರೆಗೂ ನಾವು ಈಗ ಗ್ಯಾಸ್ ಮೇಲೆ ಇಡಬೇಕಾಗುತ್ತೆ. ಸ್ವಲ್ಪ ನೀರು, ಎಣ್ಣೆ, ಸ್ವಲ್ಪ ಅರಿಶಿನ ಪುಡಿ. ಈಗ ಲಿಡ್ ಕ್ಲೋಸ್ ಮಾಡೋಣ. ಹ್ಞೂ ಆಯ್ತು, ಬಂದು ಈಗ ಇದನ್ನ ಅರ್ಧ ಮಿಕ್ಸಿಗೆ ಹಾಕಿ ರುಬ್ಬೇಕು ಸ್ವಲ್ಪ. ಈಗ ಇದನ್ನ ಸ್ವಲ್ಪ ಅದರೊಂದು ಅರ್ಧ ಭಾಗನ ಮಿಕ್ಸಿಗೆ ಹಾಕೊಂಬರ್ತೀವಿ. ಈಗ ಸೊಪ್ಪು ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ಸ್ವಲ್ಪ ಸಾಸಿವೆ, ಕರಿಬೇವು. ನಾವು ಮಿಕ್ಸಿಯಲ್ಲಿ ಅರ್ಧ ರುಬ್ಬಿರೋದು ಸಾಂಬಾರು ಹಾಕೋಣ. ಉಪ್ಪು, ಸ್ವಲ್ಪ ಬೆಲ್ಲ ಬಿಟ್ಟು ಉಳಿದಿದ್ದು ಬೇಳೆನ ಅದರಲ್ಲೇ ಆ್ಯಡ್ ಮಾಡಬೇಕು. ಉಳಿದಿರೋ ಬೇಳೆನ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರು ಮುದ್ದೆ ರೆಡಿ. ಒಂದು ನಿಮಿಷ.